Martin ಸಿನಿಮಾದ ಟ್ರೈಲರ್ ಒಂದು ರಿಲೀಸ್ ಆಗಿದೆ. ನೀವೆಲ್ಲರೂ ಬಂದು ಇವತ್ತು ಟ್ರೈಲರ್ ನೋಡಿದ್ರ ವೀರಸ್ ಥಿಯೇಟರ್ ಅಲ್ಲಿ, ಹೆಂಗ್ ಅನ್ಸ್ತು ನಿಮ್ಗೆ?
ಏನ್ ಹೇಳೋದು?
ಅದೇ ಟ್ರೈಲರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮೇಕಿಂಗ್ ಸಕ್ಕತ್ತಾಗಿ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್, ಡಿ ಒ ಪಿ ಎಲ್ಲ ಸಕ್ಕತ್ತಾಗಿ ಬಂದಿದೆ. ಟ್ರೈಲರೇ ಇಷ್ಟು ಸಕ್ಕತ್ತಾಗಿದೆ ಅಂದ್ರೆ ಮೂವಿ ಯಾವ ರೇಂಜ್ ಇರ್ಬೋದು ಅಂತ ನೀವೇ ಎಕ್ಸ್ಪೆಕ್ಟ್ ಮಾಡ್ಬೇಕು. ಬಟ್ ಹೇಳೋದಕ್ಕಿಂತ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಂಡ್ ಇದು ಎಲ್ಲಾನು ಹೇಳ್ತಾರೆ ಪ್ಯಾನ್ ಇಂಡಿಯಾ ಅಂತ, ಇದು ಪ್ಯಾನ್ ವರ್ಲ್ಡ್ ಮೂವಿ ಆಗೋಗಿದೆ. ಯಾಕಂದ್ರೆ ಎಲ್ಲಾ ಲ್ಯಾಂಗ್ವೇಜ್, ಚೈನೀಸು, ಜಾಪನೀಸು, ಕೊರಿಯನ್ ಈ ತರ ಬರ್ತಿದೆ ಅಂತಂದ್ರೆ ಮೈ ಗಾಡ್, ಎಕ್ಸ್ಪೆಕ್ಟೇ ಮಾಡಕ್ ಆಗ್ತಿಲ್ಲ. ಈ ವರ್ಷದ ಬ್ಲಾಕ್ ಬಸ್ಟರ್ ಮೂವಿ ಆಗುತ್ತೆ ಅಂತ ನನ್ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ.
ಟ್ರೈಲರ್ ಈ ಒಂದು ಟೀಸರ್ ಅಲ್ಲಿ ಟ್ರೈಲರ್ ಕಮ್ಮಿ ಇದೆ, ಅದೇ ಡೈಲಾಗ್ ಕಮ್ಮಿ ಇದೆ, ಸಾರಿ. ಇನ್ನ ಡೈಲಾಗ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ, ಬಟ್ ಟ್ರೈಲರ್ ಮಾತ್ರ ಅಮೇಸಿಂಗ್. ಒಂದೊಂದು ಶಾರ್ಟ್ ಸೀರಿಯಸ್ಲಿ ಅದು ಇಮ್ಯಾಜಿನೇಷನ್ಗೂ ಮೀರ್ದಂಗಿದೆ. ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂರಿಯಸ್ ಆಗಿದೀವಿ.
ನಿಮ್ಗೆ ಯಾವ್ದು ಫೇವರೇಟ್ ಶಾಟ್ ಅನ್ಸುತ್ತೆ ಟ್ರೈಲರ್ ಅಲ್ಲಿ?
ಆ ನಾಯಿ ಜೊತೆ ಲಾಸ್ಟ್ ಅಲ್ಲಿ ಬಿಸ್ಕೆಟ್ ತಿಂತಿರ್ತಾರಲ್ಲ ಅದು, ಮತ್ತೆ ಅವ್ರ ಗನ್ ಇಟ್ಕೊಂಡು ಸಿಗರೇಟ್ಸ್ ಎತ್ಕೊಂಡು ಲಾಸ್ಟ್ ಅಲ್ಲಿ ಆ ಅಂತಾರಲ್ಲ, ಅದಂತೂ mind blowing. I got goosebumps in my hands. ನಿಜ ತುಂಬಾ ಖುಷಿ ಆಯ್ತು.
ಓಕೆ, ನಿಮ್ಗೆ ಫೇವರೇಟ್ ಶಾಟ್ ಯಾವ್ದು?
ನನಗ್ ಸೇಮ್ ಅವ್ರ ಅವ್ರ ಸ್ಟೈಲೇ ಸಕ್ಕತ್ತಾಗಿರೋದು. ಅವ್ರ ಸ್ಟೈಲ್, ಅವ್ರ ಲುಕ್, ಅವ್ರ ಗೆಟಪ್ ಆಗಿರ್ಲಿ, ಫುಲ್ ಡಿಫ್ರೆಂಟ್ ಆಗಿದೆ. ನಾವ್ ನೋಡಿರ್ಬೋದು ಅದ್ದೂರಿ ಬಹದ್ದೂರು ಇದೆಲ್ಲ ನೋಡಿರ್ಬೋದು, ಬಟ್ ಅದಕ್ಕಿಂತ ಎಲ್ಲ ಮೀರಿದ್ದು ಅಂತ ಇದನ್ನ ಹೇಳ್ಬೋದು. ಅಷ್ಟು ಸಕ್ಕತ್ತಾಗಿದೆ.
ಓಕೆ, ಈಗಾಗಲೇ ಟೀಸರ್ ಮತ್ತೆ ಟ್ರೈಲರ್ ಒಂದ್ ಬಿಟ್ಟಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಯಾವ್ದು ಬಿಡ್ಬೇಕು ಅಂತ?
ಮೂವಿನೇ ಬಿಡ್ಬೇಕು ಅವರು, ಮೂವಿ ಬಿಡ್ಬೇಕು, ಇಲ್ಲಾಂದ್ರೆ ಇನ್ನ ಜಾಸ್ತಿ ಜಾಸ್ತಿ ಡೈಲಾಗ್ಸ್ಗಳು ಎತ್ತರ ಬಿಟ್ರೆ ಚೆನ್ನಾಗಿರುತ್ತೆ. Waiting. Fight scenes, fight scenes, fight scenes, dialogues ಬಿಟ್ರೆ ರೀಲ್ಸ್ ಮಾಡಕ್ಕೆ ತುಂಬಾ.
ಅದಕ್ಕೆ ಅವ್ರಿಗೆ ಅದಕ್ಕೆ ಅವ್ರಿಗೆ ಆಕ್ಷನ್ ಪ್ರಿನ್ಸ್ ಅಂತ ಹೇಳಿರೋದು. ಫೈಟ್ ಗೆ ಅವ್ರು ಫೇಮಸ್ ಆಗಿರೋದು. ಸೊ ಫೈಟ್ ಸೀನ್ ಬೇಗ ಬಿಡ್ಬೇಕು.
Thank you.
ಸಿನಿಮಾದ ಟ್ರೈಲರ್ ಬಂದು ನೋಡಿದ್ದೀರಾ ವೀರಸ್ ಥಿಯೇಟರ್ ಅಲ್ಲಿ?
ಹ್ಮ್
ಆ, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಬಂದಿದ್ರೆ ನಿಮ್ಗೆ ಹೆಂಗ್ ಅನ್ಸ್ತು?
ನನ್ಗೆ ತುಂಬಾನೇ ಇಷ್ಟ ಆಯ್ತು. ನಾನ್ ಅನ್ಕೊಂಡಿದ್ದಕ್ಕೂ ಇನ್ನೂ ಜಾಸ್ತಿನೇ ಚೆನ್ನಾಗಿದೆ ಟ್ರೈಲರು. ಅವ್ರ ಮಾಸ್ ಲುಕ್ಕು, ಅವ್ರ ಮಾಸ್ ಆಕ್ಟಿಂಗ್ಗೆ ನಾವಂತೂ ಫ- ಫಿದಾ ಆಗೋಗಿದೀವಿ. ಸೊ ಮೂವಿನಂತೂ ಖಂಡಿತವಾಗ್ಲೂ ಮಿಸ್ ಮಾಡ್ದೆ ನೋಡ್ಲೇಬೇಕು. ಟೀಸರ್ ಇಷ್ಟು ಸಖತ್ತಾಗಿದೆ, ನಾಲ್ಕೈದು ಸರಿ ನೋಡಾಯ್ತು ನಾವು ಆಲ್ರೆಡಿ. ಮೂವಿ ಇನ್ ಹೇಗಿದೆ ಅಂತ ಮೂವಿ ಬರೋವರೆಗೂ ವೆಯ್ಟ್ ಮಾಡಿ ಮಾಡಿ ನೋಡ್ಬೇಕಷ್ಟೇ.
ನಿಮ್ಗೆ ಯಾವ್ದು ಫೇವರೇಟ್ ಸೀನ್ ಅನ್ಸಿದೆ ಎಂಟೈರ್ ಟ್ರೈಲರ್ ಅಲ್ಲಿ?
ನನ್ಗೆ ಎಲ್ಲಾ ಸೀನು ಇಷ್ಟ ಆಯ್ತು. ಅವರು ಒಂಥರ ಸ್ಮೋಕ್ ಮಾಡೋದಿರ್ಬೋದು, ಆಮೇಲೆ ಸ್ಟಾರ್ಟಿಂಗ್ ಒಂದು ಅವ್ರದ್ದು ಸ್ಟಾರ್ಟಿಂಗ್ ಪೋಸ್ಟರೇ ಇಷ್ಟ ಆಗೋಯ್ತು ನನ್ಗೆ. ಅವರೇ ಇಷ್ಟ, ಅದ್ರಲ್ಲಿ ಇನ್ನೇನ್ ಸೀನ್ ಇಷ್ಟ ಅಂತ ಕೇಳೋದು.
ಓಕೆ, ನೆಕ್ಸ್ಟ್ ಅಪ್ಡೇಟ್ ಏನ್ ಬೇಕು ಈ ಮೂವಿ ಟೀಮ್ ಇಂದ?
ಒಂದು ಮಾಸ್ ಸಾಂಗು ಇಲ್ಲ ಮೆಲೋಡಿ ಸಾಂಗು ರಿಲೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮೂವಿ ಅಷ್ಟರಲ್ಲಿ.
ಓಕೆ, ನಿಮ್ ಪ್ರಕಾರ Martin ಸಿನಿಮಾ ಎಷ್ಟು ಕಲೆಕ್ಟ್ ಮಾಡ್ಬೋದು ಏನಾದ್ರು ಅನ್ಕೊಂಡಿದ್ರ? ಹಿಂಗೆಲ್ಲ ಇದೆ ವಿಜುವಲ್ಸ್ ಅಂತ?
ನನ್ನ ಎಕ್ಸ್ಪೆಕ್ಟೇಷನ್ಸ್ಗೆ ಮೇ ಬಿ ಬ್ಲಾಕ್ ಬಸ್ಟರ್ ಆಗ್ಬೋದು ಅನ್ಸುತ್ತೆ. ಸದ್ಯಕ್ಕೆ ಯಾವ್ದು ಅಷ್ಟು ನಾನು ಅನ್ಕೊಂಡಿರೋ ಅಷ್ಟು ರೀಚ್ ಆಗಿಲ್ಲ. ಸೊ ಈ ಮೂವಿ ಖಂಡಿತವಾಗ್ಲೂ ರೀಚ್ ಆಗುತ್ತೆ ಅನ್ಕೊಂತೀನಿ.
Thank you, thank you.
Thank you sir.
Dhruva Sarja ಅವರ Martin ಸಿನಿಮಾದ ಎರಡನೇ ಟ್ರೈಲರ್, ಫಸ್ಟ್ ಟ್ರೈಲರ್ ಹೆಂಗ್ ಅನ್ಸ್ತು?
ಸಖತ್ತಾಗಿದೆ, ಮಸ್ತಾಗಿದೆ ಮೂವಿ ಮಾತ್ರ ಮಸ್ತಾಗಿ ಬರುತ್ತೆ.
ನಿಮ್ಗೆ ಏನ್ ಇಷ್ಟ ಆಯ್ತು?
ಅವ್ರ ಅವ್ರ ಕದರೇ ಇಷ್ಟ, ಅದ್ರಲ್ಲಿ ಏನ್ ಸ್ಟೈಲ್ ತೋರಿಸಿದಾರೆ ಎಲ್ಲ ಮಸ್ತಾಗಿದೆ.
ಓಕೆ, ರಿಲೀಸ್ಗೆ ಎಷ್ಟು ವೇಟ್ ಮಾಡ್ತಿದ್ರಾ? ಆಗ್ಲೇ ಒಂದು ಟೀಸರ್ ರಿಲೀಸ್ ಆಗಿತ್ತು.
ತುಂಬಾ ವೇಟ್ ಮಾಡ್ತಾ ಇದ್ದೆ.
ಆ ಟೀಸರ್ಗೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅನ್ಸ್ತು ನಿಮ್ಗೆ?
ಚೆನ್ನಾಗಿದೆ. ಅಂದ್ರೆ ಇನ್ನು ಮಸ್ತಾಗಿ ತೋರಿಸಿದ್ದಾರೆ ಇವಾಗ. ಸಖತ್ತಾಗಿದೆ ಮಾತ್ರ. ತುಂಬಾ ವೆಯ್ಟ್ ಮಾಡ್ತಿದೀವಿ. ತುಂಬಾ ಕ್ಯೂರಿಯಾಸಿಟಿ ಇದೆ, ಮೂವಿ ಹೆಂಗ್ ಬರುತ್ತೆ ಅಂತೆಲ್ಲ ನೋಡೋಕೆ.
ಓಕೆ, ನೆಕ್ಸ್ಟ್ ಅಪ್ಡೇಟ್ಸ್ಗಳು ಕೇಳ್ತಾ ಇದ್ರು, ನೆಕ್ಸ್ಟ್ ಏನ್ ಅಪ್ಡೇಟ್ ಬೇಕು ಅಂತ. ನೆಕ್ಸ್ಟ್ ಯಾವ ಅಪ್ಡೇಟ್ ನೀವು ವೇಟ್ ಮಾಡ್ತಿದ್ದೀರಾ?
ಅದೇ ಇನ್ನೇನ್ ಮೂವಿ ರಿಲೀಸ್ ಆಗುತ್ತೆ ಅಕ್ಟೋಬರ್ ಲೆವೆನ್ ಅಷ್ಟೇ.
ಅಕ್ಟೋಬರ್ ಅಲ್ಲಿ.
Thank you.
Thank you.